ಎಲ್ಲರೂ ಈ ತರ ಆಗಿದೆ, ಹಿಂಗೆ ಹಿಂಗೆ ಬರ್ಲೇಬೇಕು.
ಸರ್
ಸರ್ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಹಾಸನ ಜಿಲ್ಲಾ ವಕೀಲ ಸಂಘದ ಅಧ್ಯಕ್ಷ ಸರ್ ಮಾತಾಡೋದು?
ಹೌದು ಸರ್, ಹೌದು, ಅಧ್ಯಕ್ಷರು ಸರ್.
ಅಧ್ಯಕ್ಷರು ಸರ್, ಅಧ್ಯಕ್ಷರೇ, ನಮ್ಮ ಹಾಸನ ಜಿಲ್ಲೆಯಾದ್ಯಂತ ಇವತ್ತು ವಕೀಲರು ಪ್ರತಿಭಟನೆ ಮಾಡ್ತಿದ್ದಾರೆ.
ಹಾಂ ಸರ್. ಸರ್ ಹೌದು ಸರ್.
ಯಾತಕ್ಕಾಗಿ ಸರ್ ಪ್ರತಿಭಟನೆ?
ಸರ್, ಈ ದಿವಸ ನಮ್ಮ ಸಂಘದಲ್ಲಿ ಊರುಲಿಂಗ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಮತ್ತು ನ್ಯಾಯಾಂಗದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಹಾಗೂ ನ್ಯಾಯಾಧೀಶರುಗಳಿಗೆ ಇದೇ ರೀತಿ ಆದೇಶ ಮಾಡಬೇಕೆಂದು ನ್ಯಾಯಾಲಯದ ಬಗ್ಗೆ ತುಚ್ಛವಾಗಿ ಹಾಗೂ ಸಮಾಜದ ಸ್ವಾಸ್ಥ್ಯವನ್ನು ಕದಡುವಂತೆ ಮಾತನಾಡಿರುವುದು ಎಲ್ಲ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರವಾಗಿರುತ್ತದೆ ಸರ್. ಇದರಿಂದ ಸಮಾಜದಲ್ಲಿ ನ್ಯಾಯಾಂಗದ ಬಗ್ಗೆ ಆಧಾರವಿಲ್ಲದೆ ಕೆಟ್ಟ ಅಭಿಪ್ರಾಯ ಮೂಡುವಂತೆ ಮಾಡಿರುತ್ತಾರೆ. ಇದು ನ್ಯಾಯಾಂಗ ನಿಂದನೆಯಾಗಿದ್ದು ಸಮಾಜವನ್ನು ಪ್ರಚೋದಿಸುವಂತಹ ಭಾಷಣವಾಗಿರುತ್ತದೆ. ಆದ್ದರಿಂದ ಈ ದಿನ ಅಂದರೆ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಘದಲ್ಲಿ ತುರ್ತು ಸಾಮಾನ್ಯ ಸಭೆಯನ್ನು ಕರೆದಿದ್ದು, ಒಕ್ಕೂಲರಿನಿಂದ ಸದರಿ ಊರ್ಲಿಂಗ ಜ್ಞಾನಪ್ರಕಾಶ ಸ್ವಾಮೀಜಿಯವರ ಹೇಳಿಕೆಯನ್ನು ಸರ್ವ ಸದಸ್ಯರು ಖಂಡಿಸಿರುತ್ತಾರೆ. ಆ ಪ್ರಕಾರ ನಾವು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮನವಿಯನ್ನು ಸಲ್ಲಿಸಲು ಹೋದಂತ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಸ್ಥಳದಲ್ಲಿ, ಜಿಲ್ಲಾಧಿಕಾರಿಯವರ ಸ್ಥಳದಲ್ಲಿ ಇದ್ದರೂ ಕೂಡ ನಮ್ಮ ಮನವಿಯನ್ನು ಪಡೆದುಕೊಳ್ಳದೆ ತಿರಸ್ಕಾರ ಮಾಡಿ ಒಂದು ಅವಹೇಳನ ರೀತಿಯಲ್ಲಿ ನಡೆದುಕೊಂಡ್ರು. ಆ ಅದನ್ನ ಖಂಡಿಸಿ ನಾವು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಆದರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನೆ ನಮ್ಮ ಮನವಿಯನ್ನು ಪುರಸ್ಕರಿಸಿರುವುದಿಲ್ಲ. ಆದ್ರಿಂದ ಮತ್ತೆ ಪುನಃ ನಾಳಿಕೆ ನಾವು ನಮ್ಮ ಸಂಘದಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಇದ್ರ ಬಗ್ಗೆ ಚರ್ಚಿಸಲು ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ಕರೆದಿದ್ದೀನಿ ಸರ್.
ಸರ್, ಈಗ ನಮ್ಮ ಕೊಲೀಗ್ಸು ನಮ್ಮ ಮಾಸ್ತಿ ಅವರು ನಮ್ಮ ಹಾಸನ ಜಿಲ್ಲಾಧಿಕಾರಿಗಳ ಆಫೀಸ್ ತಂಡ ಕಚೇರಿಗೆ ತೆರಳಿದ್ರು.
ಸರ್
ಅಲ್ಲಿ ಇವತ್ತು ಯಾವುದೇ ರೀತಿಯ ನಮ್ಮ ಜಿಲ್ಲಾಧಿಕಾರಿಗಳು ಲತಾ ಕುಮಾರಿ ಮೇಡಮ್ ಅವರು ಇವತ್ತು ತುರ್ತಿನ ವಿಚಾರ ಇರೋದ್ರಿಂದ ಕಚೇರಿಗೆ ಬಂದಿಲ್ಲ ಇವತ್ತು ಅಂತ ಹೇಳ್ತಾ ಇದ್ದಾರೆ.
ಹಾ ಸರ್, ಹೌದು ಸರ್,
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಖಂಡಿತ ಸುಳ್ಳು ಸರ್. ಅವರು ಖುದ್ದು ಅವರೇ ಇದ್ದಾರೆ, ನಾವೆಲ್ಲ ವಕೀಲರೆಲ್ಲ ನೋಡಿದೀವಿ, ಖುದ್ದು ಅವರೇ ಜಿಲ್ಲಾಧಿಕಾರಿಗಳೇ ಅವರ ಸ್ಥಳದಲ್ಲಿ ಕೂತು ಇದ್ದಾರೆ ಸರ್, ಅವರ ಚೇಂಬರ್ ಅಲ್ಲಿ ಇದ್ದಾರೆ ಸರ್.
ಅಂದ್ರೆ ನೀವು ಕೊಡ್ತಾ ಇದ್ದೀರ ಮನವಿನ ಅವ್ರು ಅಂಗೀಕರಿಸ್ಕೋಬೇಕು ಅಷ್ಟೇ ಅಲ್ವೇ ಸರ್?
ಹೌದು ಸರ್, ಅಷ್ಟೇ ನಮ್ಗೆ ಬೇಕಾಗಿದ್ದು, ಇನ್ಯಾವುದೂ ಇಲ್ಲ.
ಮತ್ತೆ ಯಾಕೆ ಮನವಿ ಮನವಿನ ಯಾಕೆ ಅವ್ರು ತಿರಸ್ಕಾರ, ಏನಕ್ಕೆ ಅವ್ರು ತಿರಸ್ಕರ್ತಾ ಇದ್ರೆ?
ಆದ್ರೆ ನಮ್ಮ ನಮ್ಮ ಸಂಘನ ಏನು ಅಂತ ವಿಚಾರ ಅವ್ರು ಕೇಳ್ಬೇಕು ಸರ್, ಅವ್ರನ್ನ ಜಿಲ್ಲಾಧಿಕಾರಿಗಳನ್ನ ಕೇಳ್ಬೇಕು ಸರ್.
ಅಂದ್ರೆ ನೀವು ಕೊಡ್ತಾ ಇರ್ತಕ್ಕ ಮನವಿ ಯಾವ್ದ್ರ ಬಗ್ಗೆ ಅಂತ ಅವ್ರಿಗೆ ಗೊತ್ತಿದೆ
ಖಂಡಿತ ಗೊತ್ತಿದೆ ಸರ್. ನನ್ನ ಮನವಿನ ಒಂದು ಜ ಒಂದು ಜೆರಾಕ್ಸ್ ಪ್ರತಿನ ಒಳಗ ಕೆಳಗ್ ಒಳಗಡೆ ತರಿಸಿ ನೋಡಿದ್ದಾರೆ
ಸರ್. ನಿಮ್ಮ ಮನವಿನಲ್ಲಿ ಯಾರಾದ್ರೂ ಎದುರುದಾರರು ಅಥವಾ ನಿಮ್ಗೆ ವಿರುದ್ಧರು ಯಾವ ತರ ಯಾವ್ದಾದ್ರು ದೂರದಲ್ಲಿ ಮನವಿನಲ್ಲಿ ಉಲ್ಲೇಖ ಮಾಡಿದೀರಾ?
ಸರ್. ಇಲ್ಲ ಸರ್, ಇಲ್ಲ,
ಆ ರೀತಿ ಇದ್ದಾಗ ಒಬ್ಬ ಜಿಲ್ಲಾಧಿಕಾರಿಗಳು ಯಾರೇ ಕೊಟ್ರು ಸ್ವೀಕರಿಸ್ಕೊಂಡು ತಗೋಬೇಕಲ್ಲ.
ಖಂಡಿತ ಸರ್. ಅವರು ಸಾಮಾಜಿಕವಾಗಿ ಮತ್ತು ಸಾರ್ವಜನಿಕವಾಗಿ ಕೆಲಸ ಮಾಡೋ ಅಂತ ಜಿಲ್ಲಾಧಿಕಾರಿಗಳು ಸಾರ್ವಜನಿಕವಾಗಿ ಇರ್ಬೇಕು ಸರ್.
ಓಕೆ ಸರ್, ಆಯ್ತು. ಆಗಿದ್ದಾಗ ನೀವು ಜನಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ವಕೀಲರು,
ಸರ್ ಹೌದು ಸರ್,
ನಮ್ಮ ದೇಶದಾದ್ಯಂತ ವಕೀಲರ ಶಕ್ತಿ ಇದೆ.
ಹೌದು ಸರ್, ಹೌದು ಸರ್,
ಇದೇ ರೀತಿಯಾಗ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾವುದೋ ಒಂದು ವಕೀಲ ಪರವಾಗಿ ಸುಮಾರು ಆದೇಶಗಳು ಮಾಡಿದ್ದಾರೆ.
ಹೌದು ಸರ್, ಹೌದು ಸರ್.
ಹೀಗಿದ್ರು ಒಂದು ವಾಸ ಜಿಲ್ಲಾಧಿಕಾರಿಗಳು ನಿಮ್ಮ ಮನೆ ಸ್ವೀಕರಿಸ್ತದೆ ನಿಮ್ಮ ಮನವಿ ಪತ್ರನ.
ನಮ್ಮ ಮನವಿಯನ್ನ ಕಡೆಗಾಣಿಸಿ ನಮ್ಮನ್ನ ಒಂದು ಕಿಂಚಿತ್ತು ನಿಮ್ಮ ಮನವಿಯನ್ನ ಕೊಡಿ ಅಂತ ಕೇಳುವಷ್ಟು ಸೌಜನ್ಯ ಅವರಲ್ಲಿ ಇರ್ಲಿಲ್ಲ ಸರ್.
ಅಂದ್ರೆ ಈ ಸಂಜೆವರೆಗೂನು, ಸಂಜೆ ಏನು ಈಗ ಇಲ್ಲಿ ಇಲ್ಲಿವರೆಗೂ
ನಾವು ಹೌದು ಸರ್, ಇಲ್ಲಿವರೆಗೂ ಬಂದಿಲ್ಲ.
ಓಕೆ. ಅಂದ್ರೆ ನೀವು ಹೋರಾಟ ಮಾಡ್ತೀರಾ, ಬಿಡೋದಿಲ್ಲ
ಖಂಡಿತವಾಗ್ಲೂ ಸರ್. ನಾಳೆ ಬೆಳಗ್ಗೆ ಮತ್ತೆ ಸರ್ ನಮ್ಮ ತುರ್ತು ಸಭೆನ ಕರಿತಾ ಇದೀವಿ. ನಾವು ನಾಳೆ ಜಿಲ್ಲಾಧಿಕಾರಿಯವರ ನಡೆ ಬಗ್ಗೆ ನಾವು ಪ್ರತಿಭಟನೆ ಹಮ್ಮಿಕೊಂಡಿದೀವಿ ಸರ್.
ಸರ್? ಜಿಲ್ಲಾ ಅಧ್ಯಕ್ಷರೇ, ಈಗ ಡಿ ಸಿ ಅವ್ರ ಮೇಲೆ ಒಂದು ದೂರ ಆಗ್ಲಿ ಮತ್ತಾಗ್ಲಿ ಕಾನೂನು ರೀತಿಯ ಕ್ರಮ ಯಾಕೆ ಕೈಗೊಳ್ಬಾರ್ದು?
ಸರ್
ನಾಳೆವರೆಗೂ ಯಾಕೆ ಕಾಯ್ತೀರಿ?
ತಗೊಳ್ತೀವಿ ಸರ್, ಕ್ರಮನ ತಗೊಳ್ತೀವಿ.
ಯಾಕೆಂದ್ರೆ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಉನ್ನತ ಅಧಿಕಾರಿಗಳಿದ್ದಾರೆ.
ಹೌದು ಹೌದು,
ಜಿಲ್ಲಾಧಿಕಾರಿ ಬಿಟ್ರೆ ಮೇಲೆ ನೀವು ಮುಂದುವರ್ಸ್ಬೋದಾಯ್ತಲ್ಲ.
ಇಲ್ಲ ಮಾಡ್ತೀವಿ ಸರ್, ಆ ಪ್ರೋಗ್ರೆಸ್ ಕೂಡ ಮಾಡ್ತೀವಿ ಈಗ.
ಯಾರೋ ಬ ನಾಗರಿಕ ಅನ್ಯಾಯ ಮಾಡಿದ್ರೆ ಅವನ ಮೇಲಾಧಿಕಾರಿಗಳು ಮತ್ತೊಬ್ಬರು ಇರ್ತಾರೆ. ಇದನ್ನ ಮನ್ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳೇ ತಾವು ವಿಷಯ ಮುಟ್ಸಿದೀರಾ ಈ ತರ ಜಿಲ್ಲಾಧಿಕಾರಿಗಳ ಬಗ್ಗೆ ನಡೆನುಡಿಗಳನ್ನ?
ಹೌದು ಸರ್, ಹೌದು. ಈಗ ನಮ್ಮ ಲೆಟರೇಟ್ ಮುಖಾಂತರ ನಾವು ಮುಟ್ಟಿಸ್ತೀವಿ ಸರ್. ಈಗ ನಮ್ಮ ಲೆಟರೇಟ್ ಮುಖಾಂತರ ಕಳಿಸ್ಕೊಡ್ತೀವಿ.
ಓ, ಲೆಟರ್ ಮುಖಾಂತರ ಕಳ್ಸಿಕೊಡ್ತಾ ಇದೀರಾ ಸಿ ಎಂ ಆಫೀಸ್ಗೆ?
ಹೌದು ಸರ್, ಕಳಿಸ್ತೀವಿ.
ಆಗ್ಬೋದು ಜಿಲ್ಲಾ ವಕೀಲರೇ, ನಿಮ್ಮ ಆಸೆ ಈಡೇರ್ಲಿ ಅಂತ ಹೇಳ್ತಾ ನಮ್ಮ ಮಾಸ್ತಿ ಪರವಾಗಿ ತಮಗೆ ಒಂದು ಅಡ್ವಾನ್ಸ್ ಶುಭಾಶಯ ಕೊಡ್ತೀವಿ.
ನಮಸ್ಕಾರ ಸರ್.
ನಮಸ್ತೆ.
ನಮಸ್ತೆ ಸರ್.